ಒಟ್ಟು BIDAR ಜಿಲ್ಲೆಯಲ್ಲಿ ಏನು ಕಳೆದ 2-3 ದಿವಸದಿಂದ ಅಲಿಕಲ್ಲು ಮಳೆ ಆಗ್ತಾ ಇದೆ. ಈ ಮಳೆಯ ಪ್ರಭಾವವಾಗಿ ಇವತ್ತು ರೈತರೆಲ್ಲ ಒಂದು ಕಡೆ ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಈ ಒಂದು BIDAR ಜಿಲ್ಲೆಯಲ್ಲೇ ಜಿಲ್ಲಾದ್ಯಂತ ಎಲ್ಲ ಕಡೆ ಆಗ್ತಾ ಇದೆ. ಅದರಲ್ಲಿ ಭಾಲ್ಕಿ ತಾಲೂಕದಲ್ಲಿ ಇವತ್ತು ರೈತರು ಈರುಳ್ಳಿ ಬೆಳೆದಿರ್ತಕ್ಕಂಥ ರೈತರಾಗಿರ್ಬೋದು, ಪಪ್ಪಾಯ ಬೆಳೆದಿರ್ತಕ್ಕಂಥ ರೈತರು ಸಂಕಷ್ಟ ಅನುಭವಿಸ್ತಕ್ಕಂಥಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವತ್ತು ಈರುಳ್ಳಿ ಕೂಡ ಎಲ್ಲ ಒಂದು ಕಡೆ ಸುಮಾರು ಇವತ್ತು ಧಾರಾಕಾರ ಸುರಿದ ಮಳೆಯಿಂದ ಈರುಳ್ಳಿ ಕೂಡ ಏನಪ್ಪ ಅಂದ್ರೆ ಇವತ್ತು ನೆಲಕ್ಕೆ ಹಚ್ಚಿದೆ. ಅಲ್ಲೇನಪ್ಪ ಅಂದ್ರೆ ಹೊಲದಲ್ಲಿ ಕೊಳಿತಾ ಇದೆ. ಅದ್ರ ಜೊತೆಗೆ ಇವತ್ತು ಪಪ್ಪಾಯಿ ಕೂಡ ಏನು ಕಳೆದ ವರ್ಷ ಪಪ್ಪಾಯಿನಲ್ಲಿ ತುಂಬ ಚೆನ್ನಾಗಿ ಬೆಲೆ ಬಂದಿತ್ತು ಅಂತ ಹೇಳಿ ಇವತ್ತು ಈ ಭಾಗದ ರೈತರು, ಇವತ್ತು ವಿಶೇಷವಾಗಿ ಭಾಲ್ಕಿ ತಾಲೂಕಿನ ಸುತ್ತಮುತ್ತ ಹಳ್ಳಿಯ ರೈತರು ಪಪ್ಪಾಯಿನ ಬೆಳೆದಿದ್ದಾರೆ, ಪಪ್ಪಾಯಿ ಪ್ಲಸ್ ಈರುಳ್ಳಿ ಬೆಳೆದಿದ್ದಾರೆ. ಆದ್ರೆ ಇವತ್ತು ಈರುಳ್ಳಿನೂ ಏನಂತಂದ್ರೆ ಇವತ್ತು ಮಾರ್ಕೆಟ್ನಲ್ಲಿ ರೇಟ್ ಇಲ್ಲ ಅಂತಕ್ಕಂಥದ್ದು ಒಂದಾದ್ರೆ, ಇವತ್ತು ಈ ಧಾರಾಕಾರ ಸುರಿದ ಮಳೆಯಿಂದ ಇವತ್ತು ಎಲ್ಲ ಒಂದು ಕಡೆ ಎಲ್ಲ ಈರುಳ್ಳಿಗಳು ಹೊಲದಲ್ಲೇ ಕೊಳೆತು ಬಿದ್ದಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಎಲ್ಲ ಒಂದು ಕಡೆ ಗಬ್ಬು ನಾರ್ತಾ ಇದೆ, ಸರಿಯಾಗಿ ಬೆಲೆ ಕೂಡ ಸಿಗ್ತಾ ಇಲ್ಲ. ಅದಲ್ಲದೆ ಇವತ್ತು ಪಪ್ಪಾಯಿ ಕೂಡ ಏನು ಒಂದು 4-5 ತಿಂಗಳ ಬೆಳೆ ಪಪ್ಪಾಯಿ ಇದೆ, ಒಂದು 2-3 ತಿಂಗಳಲ್ಲಿ ಇವತ್ತು ಫಲವನ್ನು ಕೊಡ್ತಕ್ಕಂಥ ಪಪ್ಪಾಯಿ ಕೂಡ ಅದು ಕೂಡ ಮಳೆ ಆಲೆಕಲ್ಲು ಮಳೆದಿಂದ ಇವತ್ತು ಸಂಪೂರ್ಣವಾಗಿ ನೆಲ ಕಚ್ಚಿದೆ, ಎಲೆಗಳೆಲ್ಲ ಒಣಗೋಗಿದೆ. ಇವತ್ತು ಅದು ಕೂಡ ಹಾಳಾಗಿರ್ತಕ್ಕಂಥದ್ದು ಕಾಣ್ತೇವೆ. ಹಾಗಾಗಿ ಇವತ್ತು ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಸಂಬಂಧಿಸಿದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಅಧಿಕಾರಿಗಳಿತ್ತ ಧಾವಿಸಿ ಏನಪ್ಪ ಅಂದ್ರೆ ಇದರ ಒಂದು ಸೂಕ್ತ ಸ್ಥಳಕ್ಕೆ ಆಗಮಿಸಿ ರೈತರಿಗೆ ಧೈರ್ಯ ತುಂಬೋದ್ರ ಜೊತೆಗೆ ಅವರಿಗೆ ಆರ್ಥಿಕ ನೆರವು ನೀಡಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಆಗಿರ್ತಕ್ಕಂಥದ್ದು. ತಮ್ಮ ಈ ಒಂದು ಮಾಧ್ಯಮದ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.